ಇದು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು.
ಹಾಯ್ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಊಟ ಮಾಡ್ತಾ ಇದ್ದೀವಿ.
ಮಧ್ಯಾಹ್ನ ಊಟ ಮಾಡ್ತಾಯಿದ್ವಿ. ಅವಾಗ
ಊಟ ಮಾಡೋಣ ಬನ್ನಿ.
ವಿಡಿಯೋ ಮಾಡಿದ್ದು.
ನೋಡಿ,
ಊಟ ಮಾಡ್ತಾಯಿದ್ವಿ.
ಪುಂಡಿ ಪಲ್ಯ, ಪಲ್ಯ ಚಟ್ನಿ, ಒಣ ರೊಟ್ಟಿ, ಖಡಕ್ ರೊಟ್ಟಿ
ಪುಂಡಿ ಪಲ್ಯ, ಒಣ ರೊಟ್ಟಿ, ಚಟ್ನಿ ಊಟ ಮಾಡ್ತಾಯಿದ್ವಿ.
ಊಟ ಮಾಡ್ತಾ ಇದ್ವಿ. ಮಧ್ಯಾಹ್ನ ಇವಾಗ ಎರಡೂವರೆ ಆಗಿತ್ತೆ.
Hi friends.
ಅವರಿಗೆ ಅನ್ನ ಪುಂಡಿ ಪಲ್ಯ ಹಾಕ್ಕೊಟ್ಟಿದ್ದೀನಿ. ಅವಳು ಕಲ್ಸ್ಕೊಂಡು ತಿನ್ನೋಕ್ಕೆ ಇದು ಮಾಡ್ತಾಯಿದ್ದಾಳೆ. ಅನ್ನ ಬಿಸಿ ಐತಂತೆ. ನೋಡಿ, ಫೋನ್ ಹಿಡ್ಕೊಂಡು ಊಟ ಮಾಡ್ತಾಯಿದ್ದಾನೆ ನೋಡಿ.
Shinchan house model with Shero's house.
ನೋಡಿ, ಮಾವಿನಕಾಯಿ ತಂದಿದ್ದಾರೆ ನಮ್ಮ ಮನೇಲಿ. ಸ್ವೀಟ್ ಐತೆ ಇದು.
ಸ್ವೀಟ್ ಅಂದ್ರೆ ಸ್ವೀಟ್, ಎಲ್ಲ ಟೇಸ್ಟಿ ನೋಡ್ರಿ.
ಮಾವಿನಕಾಯಿ ತಿಂತಾ ಇದ್ದೀವಿ.
ಹ್ಮ್
ಹುಳಿ ಹುಳಿ ಸಿಹಿ ಸಿಹಿ ಚೆನ್ನಾಗೈತೆ ಮಾವಿನಕಾಯಿ ಹಣ್ಣು. ಹಿಂದಕ್ಕಾಗ ಫ್ರೆಂಡು ಕಾಳು ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಮಸಾಲ ರುಬ್ಕೋತಾ ಇದ್ದೀನಿ. ಕಾಳು ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕಿದ್ದೆ ಎರಡು. ಇಲ್ಲಿ ಒಣಮೆಣ್ಸಿನ್ಕಾಯಿ ಖಾಲಿ ಆಗಿತ್ತು, ಅದು ತರಿಸ್ಕೊಂಡ್ರು.
ನಾನು ನೈಟು ಅಂಗಡಿನಿಂದ ಒಣಮೆಣ್ಸಿನ್ಕಾಯಿ ಮತ್ತು ಅರಿಶಿನ ಇನ್ನು ಅಂಗಡಿನಿಂದ ತರಿಸಿದ್ದೆ.
ಅರಿಶಿನ ಖಾಲಿ ಆಗಿತ್ತು.
ನೈಟು ನೈಟ್ ಊಟಕ್ಕೆ ಕಾಳು ಸಾರು, ಮುದ್ದೆ, ಅನ್ನ ಮಾಡಿದ್ದೆ. ನೈಟು ಎಲ್ಲ ತಗೊಂಡು ಊಟ ಮಾಡ್ತಾಯಿದ್ದೀವಿ.
ಮಮ್ಮಿ, ನೀ ಇದ್ರಾಗ ಅಕ್ಕಿ ತೋರ್ಸ್.
ಎಲ್ಲರೂ ಕೊಡ್ತಿದ್ದಾರೆ, ಆ ಕಡೆ ನಮ್ಮ ಮನೆಯವ್ರ ಅಕ್ಕನ ಮಗ ಕೊಡ್ತಿದ್ದಾರೆ. ಇದು ಹೋದ್ ಸಂಜೆ ನಾವು ಟ್ರಿಪ್ ಇದಕ್ಕೆ ಹೋಗಿದ್ವಲ್ಲ ಫಂಕ್ಷನ್ಗೆ, ಅದು ಕ್ಲಿಪ್ಪಿಂಗ್ ಇತ್ತು, ಅದು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ ಹೇಗಿದೆ
ಮಮ್ಮಿ ಮಮ್ಮಿ ಹೋಗೋ
ಅಂತ. ಇದು ಟೀ ಸಮಯ ಫೋರ್ ಓ ಕ್ಲಾಕ್ ಇತ್ತು. ಮತ್ತು ಇದು ಬರ್ತಾ ಇದ್ದಾಗ ನಾವು ಬಸ್ಸಲ್ಲಿ ಡ್ಯಾನ್ಸ್ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದಿದ್ವಿ. ಹೇಗಿತ್ತು, ನಾವು ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ವಿ ಬಸ್ಸಲ್ಲೇ ಡ್ಯಾನ್ಸ್ ಆಡ್ಕೊಂಡು ಎಲ್ಲರೂ ಒಂದೊಂದು ಥರ ಸ್ಟೆಪ್ ಹಾಕ್ಕೊಂಡು ಬರ್ತಾ ಇದ್ವಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಟ್ರೆ ಬಾಯ್. ವಿಡಿಯೋ ಕೊನೆಯವರೆಗೂ ನೋಡಿ, ಕಮೆಂಟ್ ಮಾತ್ರ ಮರಿಬೇಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ.